ತಕ್ಷಣ ಆಸ್ಪತ್ರೆಗೆ ಹೋಗಿದ್ರು. ಉಪಮುಖ್ಯಮಂತ್ರಿಗಳು ಸಾವು ನಡೆದಂಥ ಸ್ಥಳಗಳಿಗೆ ಹೋಗಿ ಭಾವೋದ್ರೇಕದಲ್ಲೂ ಸಹಿತ ಭಾವನಾತ್ಮಕವಾಗಿಯೂ ಸ್ಪಂದಿಸಿದರು. ನಂತರ ಏನು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೆ ಏನೇನು ಕೆಲಸ ಮಾಡಬೇಕಾಗಿತ್ತು ಸರ್ಕಾರ ಮಾಡ್ತದೆ. ಅದಾದಮೇಲೆ ಕ್ಯಾಬಿನೆಟ್ನಲ್ಲಿ ಈಗಾಗಲೇ ನಾವು ತನಿಖೆ ಆಗಬೇಕು ಅಂಥೇಳಿ ನ್ಯಾಯಮೂರ್ತಿ ಕುನ್ಹಾ ಅವರ ಮೈಕಲ್ ಕುನ್ಹಾ ಅವರ ನೇತೃತ್ವದೊಳಗೆ ತನಿಖಾ ಸಮಿತಿಯನ್ನು ನೇಮಿಸಿದ್ವಿ. ಅದಾದಮೇಲೆ ಪೊಲೀಸ್ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ದಾರೆ ಅಂತೇಳಿ ನಮಗೆ ಪ್ರಾಥಮಿಕ ವರದಿಗಳು ಬಂದವು, ಅದರ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕ್ರಮ ತೆಗೆದುಕೊಂಡಿದ್ದೇವೆ. ನಂತರ ಅವ್ರಿಗೆ ಕಾಂಪನ್ಸೇಷನ್ ಕೊಡೋದ್ರ ಬಗ್ಗೆ ಹ್ಯೂಮನ್ ರೈಟ್ನವರು ಏನು ಪ್ರಸ್ತಾಪ ಮಾಡಿದ್ರು ಅದಕ್ಕೆ ತಕ್ಷಣ ಸ್ಪಂದಿಸುವಂಥದ್ದು, ಇವೆಲ್ಲವುಗಳು ಏನು ಸರ್ಕಾರವಾಗಿ ಕ್ರಮ ತೆಗೆದುಕೊಳ್ಬೇಕಾಗಿದ್ದ ಕ್ರಮವನ್ನು ತೆಗೆದುಕೊಂಡಿದ್ದೇವೆ. ಈಗ ತಾವೇನು ಡಿ ಪಿ ಆರ್ ಪತ್ರ ಅದನ್ನು ಇದನ್ನ ಪ್ರಸ್ತಾಪ ಮಾಡ್ತಾ ಇದ್ದೀವಿ. ಈಗಾಗಲೇ ತನಿಖೆಗೆ ನಾವು ನಿರ್ದೇಶನ ನೀಡಿರೋದ್ರಿಂದ ಸಹಿತ ಮಂತ್ರಿಗಳಾದ ನಾವು ಮಾತನಾಡೋದು ಸೂಕ್ತ ಅಲ್ಲ. ಆದ್ದರಿಂದ ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ. ಆದರೆ ತನಿಖೆ ಬೇಗ ಪ್ರಾರಂಭ ಆಗುತ್ತೆ, ಬೇಗ ಮುಗಿಯುತ್ತೆ. ಏನೇನು ಕ್ರಮ ಕ್ರಮಗಳ ಆಗಬೇಕು ಆ ಕ್ರಮಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ.
ಕೋರ್ಟ್ ಕೂಡ ವರದಿ ಕೋರ್ಟ್ ಕೂಡ
ಕೋರ್ಟ್ ಕೂಡ ವರದಿ ಕೇಳಿದೆ, ನಾಳೆ ಒಳಗಾಗಿ ಕೋರ್ಟ್ಗೆ ನಾವು ವರದಿಯನ್ನು ಸಲ್ಲಿಕೆ ಮಾಡ್ತೀವಿ.
ಹ್ಮ್ ನಿನ್ನೆ ಮುಖ್ಯಮಂತ್ರಿಗಳ ಮನೆಯಲ್ಲಿ ಬಹಳ ತುರ್ತಾಗಿ ಒಂದು ಸಭೆ ಆಯಿತು, ಅದರ ಬಗ್ಗೆ?
ಇಲ್ಲ, ನಾನು ಇಲ್ಲ, ನಾನು ಇವತ್ತು ಊರಿನಿಂದ ಬಂದೆ. ನಿನ್ನೆ ನೀವು ನಿಮ್ಮ ಪತ್ರಿಕೆಯಲ್ಲೇ ನೋಡಿದೆ ನಾನು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ಮುಖ್ಯಮಂತ್ರಿಗಳು
ಹ್ಮ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಹ್ಮ್
ಸಭೆ ಮಾಡಿದ್ದಾರೆ ಅಂತ ಹೇಳಿ. ನನಗೆ ಅದ್ರ ಬಗ್ಗೆ ಯಾವುದೂ ಮಾಹಿತಿ ಗೊತ್ತಿಲ್ಲ. ನಾನು ಇವತ್ತು ಮುಂಜಾನೆ ಬಂದೆ.
ಸರ್, ಹೈಕಮಾಂಡ್ ಇದ್ರೆ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದೆ ಈ ವಿಚಾರವನ್ನ?
ನಾನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಿರ್ತಕ್ಕಂಥ ಆ ಘಟನೆಗಳು ಅಥವಾ ಆ ಕಾರ್ಯಕ್ರಮ ಸರ್ಕಾರಕ್ಕೆ ಸಂಬಂಧ ಇಲ್ಲ.
ಹ್ಮ್
ಸರ್ಕಾರಕ್ಕೆ ಏನು ಸಂಬಂಧ?
ಹ್ಮ್
ಅವ್ರು ತಪ್ಪು ಮಾಡಿದ್ದಾರೆ, ಪರವಾನಗಿ ತಗೊಂಡಿಲ್ಲ, ಅವ್ರ ಮೇಲೆ ಕ್ರಮ ತಗೋಬೇಕು, ಅದು ಸರ್ಕಾರ ಕಮ್ಸ್ ಇಂಟು ಪಿಕ್ಚರ್.
ಹ್ಮ್.
ಆದರೆ ಆ ಕಾರ್ಯಕ್ರಮಕ್ಕೆ ಅಲ್ಲಿ ಆದ ಘಟನೆಗಳು ಸರ್ಕಾರದ ಜೊತೆಗೆ ನೀವೇನನ್ನು ಕೂಡಿಸ್ತೀರಲ್ಲ, ಯಾರು ಕೂಡಿಸ್ತಾರೆ ಅಥವಾ ವಿರೋಧ ಪಕ್ಷದವರು ಬಿ ಜೆ ಪಿ ಅವರು ಏನು ಕೂಡಿಸ್ತಾರೆ, ಆ ರೀತಿ ಕೂಡಿಸೋದು ಸಹಿತ ಸೂಕ್ತವಾಗಿಲ್ಲ.